ನಮಸ್ಕಾರ, LOKAYUKTA DALI TVಗೆ ಸ್ವಾಗತ. ನಾನು ಗಾಯತ್ರಿ. ಬೆಂಗಳೂರಲ್ಲಿ ಸಾಲು ಸಾಲು ಮರ ಬಿದ್ದು ಅವಾಂತರಗಳಾದ ಮೇಲೆ ಈಗ ಪಾಲಿಕೆ ಕಣ್ಬಿಟ್ಟಂತೆ ಕಾಣ್ತಿದೆ. ಮರದ ಕೊಂಬೆಯೊಂದು ಅಕ್ಷಯ್ ಎಂಬ ತರುಣನ ಜೀವ ಬಲಿ ಪಡೆದಿದೆ. ಈ ಬೆನ್ನಲ್ಲೇ ಎಚ್ಚೆತ್ತ BBMP ಹೊಸ ಆದೇಶಗಳನ್ನು ಜಾರಿ ಮಾಡಿದೆ. ಅಕ್ಷಯ್ ಸಾವು ಪ್ರಕರಣಕ್ಕೆ ಸಂಬಂಧಿಸಿ ಹನುಮಂತನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಆರ್ಎಫ್ಒ, ಎಸಿಎಫ್, ಡಿಎಫ್ಒ ಮತ್ತು ಇತರರ ಮೇಲೆ ಬಿಎನ್ಎಸ್ ಕಾಯ್ದೆಯ ಸೆಕ್ಷನ್ 105ರ ಅಡಿ ಎಫ್ಐಆರ್ ಆಗಿದೆ. ಬಿಎನ್ಎಸ್ 105 ಅಂದ್ರೆ ಸಾವಿಗೆ ಸಮನಾದ ಉದ್ದೇಶ ಅಥವಾ ಸಾವಿಗೆ ಕಾರಣವಾಗುವ ದೈಹಿಕ ಗಾಯ ಉಂಟು ಮಾಡುವುದು ಅನ್ನೋ ಗಂಭೀರ ಕೇಸ್ ಇದಾಗಿದೆ. ಇನ್ನು ಊರು ಕೊಳ್ಳೆ ಹೊಡೆದ ಮೇಲೆ ದೊಡ್ಡಿ ಬಾಗಿಲು ಮುಚ್ಚಿದ್ರು ಅನ್ನೋ ಹಾಗೆ BBMP ಇದೀಗ ಮರಗಳಿಗೆ ಹೊಸ ಗೈಡ್ಲೈನ್ಗಳನ್ನು ತಂದಿದೆ. ಹೊಸ ಗೈಡ್ಲೈನ್ ಏನು ಅಂತ ನೋಡೋದಾದ್ರೆ, ಅವೈಜ್ಞಾನಿಕ ಕಾಮಗಾರಿಗಳು ಮರಗಳ ಆರೋಗ್ಯದ ಮೇಲೆ ಪರಿಣಾಮ, ಅಸಮರ್ಪಕ ಗಾಳಿ, ನೀರಿನ ಒಳಹರಿವಿನಿಂದ ಬೇರು ಪೋಷಣೆ ಆಗ್ತಿಲ್ಲ, ಕಾಂಕ್ರೀಟೀಕರಣದಿಂದ ಮರಗಳ ಬೇರು ಮಟ್ಟದಲ್ಲೇ ಶಕ್ತಿ ಕಳೆದುಕೊಂಡಿವೆ. ರಸ್ತೆ ಬದಿ ನೆಡಲಾದ ಮರಗಳ ಕುರಿತು BBMPಯಿಂದ ಅಧಿಸೂಚನೆ. 1 ಮೀಟರ್ ಸುತ್ತಳತೆಯಲ್ಲಿನ ಕಾಂಕ್ರೀಟ್, ಕಲ್ಲು, ಸಿಮೆಂಟ್ ಬ್ಲಾಕ್ಗಳ ತೆರವು. ಇತ್ತ ಬದುಕಿದ್ದಾಗ ಬಂದಿಲ್ಲ, ಸತ್ಮೇಲೆ ಏನ್ ಮಾಡ್ತೀರಾ ಅಂತ ಶಾಸಕ ರವಿ ಸುಬ್ರಹ್ಮಣ್ಯಗೆ ಸ್ಥಳೀಯರು ತರಾಟೆ ತೆಗೆದುಕೊಂಡಿದ್ದಾರೆ. ಅಕ್ಷಯ್ ಮೃತದೇಹದ ಎದುರಲ್ಲೇ ಶಾಸಕರ ಜೊತೆ ವಾಗ್ವಾದ ನಡೆದಿದೆ. ಒಟ್ಟಾರೆ ಮಳೆಗಾಲದಲ್ಲಿ ಗಾಳಿ ಮಳೆಗೆ ದುರಂತ ಸಂಭವಿಸ್ತಿವೆ. ಮಾನ್ಸೂನ್ಗೆ ಈ ಬಾರಿ BBMP ಸಿದ್ಧವೇ ಆಗಿರಲಿಲ್ಲ.